ಹುಡುಗ ಹುಡುಗರು, ಹುಡುಗಿ ಹುಡುಗಿಯರು, ಗಿಡ ಗಿಡಗಳು, ಹಣ್ಣು ಹಣ್ಣುಗಳು, ಪುಸ್ತಕ ಪುಸ್ತಕಗಳು, ಮನೆ ಮನೆಗಳು, ಮನುಷ್ಯ ಮನುಷ್ಯರು, ಪಕ್ಷಿ ಪಕ್ಷಿಗಳು, ಪ್ರಾಣಿ ಪ್ರಾಣಿಗಳು, ಶಿಕ್ಷಕ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಶಾಲೆ ಶಾಲೆಗಳು, ಆಟ ಆಟಗಳು, ಚಿತ್ರ ಚಿತ್ರಗಳು, ಮೇಜು ಮೇಜುಗಳು, ಕುರಿ ಕುರಿಗಳು, ಆನೆ ಆನೆಗಳು, ಮರ ಮರಗಳು, ಹೂವು ಹೂಗಳು, ಕೈ ಕೈಗಳು, ಕಾಲು ಕಾಲುಗಳು, ಎಲುಬು ಎಲುಬುಗಳು, ಕಲ್ಲು ಕಲ್ಲುಗಳು, ಬಟ್ಟೆ ಬಟ್ಟೆಗಳು, ಹತ್ತಿ ಹತ್ತಿಗಳು, ಟೋಪಿ ಟೋಪಿಗಳು, ಚಪ್ಪಲಿ ಚಪ್ಪಲಿಗಳು, ವಸ್ತು ವಸ್ತುಗಳು, ಮೊಟ್ಟೆ ಮೊಟ್ಟೆಗಳು, ಸೀರೆ ಸೀರೆಗಳು, ಕತ್ತೆ ಕತ್ತೆಗಳು, ಕುದುರೆ ಕುದುರೆಗಳು, ಗಂಟೆ ಗಂಟೆಗಳು, ಬಾಟಲ್ ಬಾಟಲ್ಗಳು, ಬೆರಳು ಬೆರಳುಗಳು, ಬೆಳ್ಳಿ ಬೆಳ್ಳಿಗಳು, ಮುತ್ತು ಮುತ್ತುಗಳು, ಬಾಗಿಲು ಬಾಗಿಲುಗಳು, ನಕ್ಷೆ ನಕ್ಷೆಗಳು, ಗಾಳಿ ಗಾಳಿಗಳು, ರೆಕ್ಕೆ ರೆಕ್ಕೆಗಳು, ಬಾಗಿಲು ಬಾಗಿಲುಗಳು, ಹಾಸಿಗೆ ಹಾಸಿಗೆಗಳು, ತಟ್ಟೆ ತಟ್ಟೆಗಳು, ನುಡಿ ನುಡಿಗಳು, ಪಾಠ ಪಾಠಗಳು, ಕ್ಷಣ ಕ್ಷಣಗಳು, ಕವನ ಕವನಗಳು, ಸಂದೇಶ ಸಂದೇಶಗಳು, ವಿಚಾರ ವಿಚಾರಗಳು, ಉಡುಪು ಉಡುಪುಗಳು.